Hold me close till I get up. Time is barely on our side. I don't wanna waste what's left. The storms we chase are leading us, and love is all we'll ever trust. Yeah, no, I don't.
Hi friends, ಹೇಗಿದ್ದೀರಾ? ಆರಾಮಿದ್ದೀರಾ? ನಾನು ಆರಾಮಿದ್ದೀನಿ ರೀ. ಮತ್ತು ನಾನು ಇವತ್ತು ಬೆಳಗ್ಗೆ ಬ್ಲಾಗ್ ಸ್ಟಾರ್ಟ್ ಮಾಡೀನಿ ರೀ. ಮತ್ತು ಇವತ್ತು ನಾನು ಏನು ಮಾಡ್ತಾ ಇದ್ದೀನಿ ಅಂದರೆ ಬ್ರೇಕ್ಫಾಸ್ಟಿಗೆ ಶಾವಿಗೆ ಉಪ್ಪಿಟ್ಟು. ನಾವು ಖಾರೆ ಸೇವೈ ಅಂತ ಹೇಳ್ತೀವಿ, ಮತ್ತು ಉಪ್ಮಾನು ಹೇಳ್ತೀವಿ, ಮತ್ತು ಎಲ್ಲ ಹೇಳ್ಬೋದು ರೀ. ಹಾಗಾಗಿ ನಾನು ಇವತ್ತು ಶಾವಿಗೆ ಉಪ್ಪಿಟ್ಟು ಮಾಡಕತ್ತೀನಿ ರೀ. ಹೆಣ್ಮಕ್ಳ ಕೆಲಸ ದಿನದ ಕೆಲಸ ರೀ ಇದು. ಡೈಲಿ ರುಟೀನ್ ಒಳಗೆ ನಮ್ಮದು ಎದ್ದ ಕೂಡಲೇ ಇದೇ ಕೆಲಸ ಇರ್ತ್ರಿ. ಹಾಗಾಗಿ ಮತ್ತು ಹುಡುಗರ್ಗೂ ಟಿಫಿನ್ ನಾನು ಕಳಿಸ್ಬೇಕ್ರಿ. ಹಾಗಾಗಿ ನಾನು ಟಿಫಿನ್ಗೆ ಇದು ಶಾವಿಗೆ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ನಿಮ್ಮ ಜೊತೆ ಇದು ರೆಸಿಪಿ ನಾನು ಶೇರ್ ಮಾಡ್ಕೊತೀನಿ. ಮತ್ತು ಬೆಳಗ್ಗೆ ಆಮ್ಲೆಟ್ ಸ್ವಲ್ಪ ಹುಡುಗರಿಗೆ ಮಾಡಿಕೊಟ್ರೆ ಚಲೋ ಆಗುತ್ತೆ. ಒಂದು ಸರಿ ತಿಂತಾರೆ, ಒಂದು ಸರಿ ತಿನ್ನೋಂಗಿಲ್ಲ. ನಾನಂತೂ ಮಾಡಿ ಕೊಡ್ತೀನಿ ರೀ ಅವ್ರಿಗೆ, ತಿಂತಾರೆ ಇಲ್ಲ ನೋಡೋಣ. ಡೈಲಿ ರುಟೀನ್ ಒಳಗೆ ಏನಿದೆ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಮತ್ತು ಇವತ್ತು ಬೆಳಗ್ಗೆ ಸ್ಟಾರ್ಟ್ ಮಾಡಿನಂದರೆ ಜಲ್ದಿನ ಎದ್ದಿದ್ವಿ. ಇವತ್ತು 6ಕ್ಕೆ ಹೇಳಿದ್ವಿ. ಹುಡುಗರು ಅರಬಿಗೆ ಹೋಗ್ತಾರಲ್ರಿ, ಹಾಗಾಗಿ ಸ್ವಲ್ಪ ಜಲ್ದಿ ಎದ್ದಿದ್ವಿ ನಾವು. ಹೋಗಿ ಎಲ್ಲ ಕೆಲಸ ಎಲ್ಲ ಮುಗೀತು. ಮತ್ತು ಇವತ್ತು ಅಷ್ಟೇ ಕಿಚನ್ನಾಗ ಹೋಗ್ಬೇಕ್ರಿ, ರೆಸಿಪಿ ಮಾಡ್ಬೇಕು ನಾನು. ಇದು ಉಪ್ಮಾ ರೆಸಿಪಿ ಮಾಡ್ತಾಯಿದ್ದೀನಿ. ಅದು ಮಾಡಿಂದ ಸ್ವಲ್ಪ ಬಟ್ಟೆ ಅದು ಎಲ್ಲ ಡೈಲಿ ರುಟೀನಾಗ ಇದ್ದೇ ಇರುತ್ತೆ, ಎಲ್ಲರ ಕೆಲಸ ಇದ್ದೇ ಇರುತ್ತೆ ಬೆಳಗ್ಗೆ ಎದ್ದು. ಹಾಗಾಗಿ ಎಲ್ಲ ನಾನು ಕೆಲಸ ಮಾಡಬೇಕು. ಇವತ್ತಿನ ಫುಲ್ ರೆಸಿಪಿ ಒಳಗೆ ಇದು ಉಪ್ಮಾನೇ ತೋರಿಸ್ತೀನಿ ರೀ. ಮತ್ತು ನೀವು ಏನು ಬೇರೆ ಹೊಸ ರೆಸಿಪಿ ನೋಡಬೇಕಂದ್ರೆ ನನ್ನ ಕಮೆಂಟ್ನಾಗ ಹೇಳ್ಬೋದು. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ನನ್ನ ವೀಡಿಯೋಗೆ ಒಂದು ಲೈಕ್ ಮಾಡಿರಿ. ನನ್ನ ಚಾನಲ್ ಹೆಸರು Ashfak Naseem family vlog. ಕಿಚನ್ಗೆ ಬಂದೀನಿ. ಮತ್ತು ಬೆಳಗ್ಗೆ ನಾನು ಇದು ಟಿಫಿನ್ಗೋಸ್ಕರ ಅಂಥೇಳಿ ಇದು ಬ್ರೆಡ್ ಆಮ್ಲೆಟ್ ಮಾಡ್ತಾಯಿದ್ದೆ. ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತಿದ್ದು, ಅಂದರೆ ನಮ್ಮ ಹಸ್ಬೆಂಡ್ಗಂತೂ ಫುಲ್ ಇಷ್ಟ ಆಮ್ಲೆಟ್ ಅಂದರೆ ಅಷ್ಟು ಇಷ್ಟಪಡ್ತಾರೆ ಅವರು ಬ್ರೆಡ್ ಆಮ್ಲೆಟ್. ಹಾಗಾಗಿ ನಾನು ಬ್ರೆಡ್ ಆಮ್ಲೆಟ್ ಮಾಡ್ತಾಯಿದ್ದೀನಿ. ಇದು ಜಾಸ್ತಿ ಆಯಿಲ್ ಹಾಕಿಲ್ರಿ, ಎಲ್ಲ ಫಸ್ಟಿಗೆ ಇಲ್ಲೇ ಬಂದು ನಿಂತಿದೆ ಆಯಿಲ್ ನೋಡ್ಬೋದು, ಮತ್ತು ನೀವು ಜಾಸ್ತಿ ಹಾಕಿರಂತ ಹೇಳ್ಬೋದು. ಹಾಗಾಗಿ ಇದು ನೋಡಿರಿ, ಇದು ಆಗಿದೆ. ಸ್ವಲ್ಪ ಇದು ಮಿಡ್ಲ್ ಭಾಳ ಹಸಿ ಇರುತ್ತೆ, ಹಾಗಾಗಿ ನಾನು ಈ ಥರ ಕಟ್ ಮಾಡ್ತಾಯಿದ್ದೀನಿ ಆಮ್ಲೆಟ್ಗೆ. ಹಿಂಗೆ ಮಾಡ್ತಾಯಿದ್ರೆ ಅದು ಎಲ್ಲ ಕುಕ್ ಆಗುತ್ತೆ ರೀ ಒಳಗ್ಲಿಂದ. ಹಾಗಾಗಿ ಈ ಥರ ಮಾಡಬೇಕು ಆಮ್ಲೆಟ್ಗೆ ಯಾವಾಗಲೂ. ಇಲ್ಲಾಂದರೆ ಬ್ರೆಡ್ ಹಸಿ ಇರ್ತೈತೆ ರೀ, ಒಳಗೆ ಆಮ್ಲೆಟ್ ಅಷ್ಟೇ ಇದು ಕಲರ್ ಈ ಥರ ಗೋಲ್ಡನ್ ಕಲರ್ ಬಂದುಬಿಡ್ತೈತೆ, ಒಳಗೆ ಹಸಿ ಇರ್ತೈತೆ. ಹಾಗಾಗಿ ನಾನು ಹಿಂಗೆ ಕಟ್ ಮಾಡ್ತೀನಿ. ಹಾಗಾಗಿ ಎಲ್ಲ ಇದು ಬೇಯುತ್ತೆ ರೀ. ಇದು ನಾನು ಆಗಿದೆ, ಇದು ತಗೊತೀನಿ.
ಮಕ್ಕಳಿಗೆ ನಾನು ಇದನ್ನು ಮಾಡ್ತಾಯಿದ್ದೀನಿ ಮತ್ತು ಇದು ಶಾವಿಗೆ ಉಪ್ಪಿಟ್ಟನ್ನು ಮಾಡ್ತಾಯಿದ್ದೀನಿ, ಉಪ್ಮಾ. ಮಕ್ಕಳಿಗೆ ಯಾವ್ದು ಇಷ್ಟ ಆಗುತ್ತೆ ಅದು ತೊಗೊಂಡು ಹೋಗ್ತಾರೆ. ಇದು ಜಾಸ್ತಿ ಮಾಡೋಂಗಿಲ್ಲ, ಉಪ್ಮಾನೇ ಮಾಡ್ತಾಯಿದ್ದೀನಿ. MTR upma ತೊಗೊಂಡೀನಿ ನಾನು, ಶಾವಿಗೆ ಅದರಿಂದ ಮಾಡ್ತೀನಿ, ಭಾಳ ಟೇಸ್ಟ್ ಆಗ್ತಾವೆ. ಪ್ಯಾನ್ ಇಟ್ಟೀನಿ ನಾನು. ಇದು ಟೊಮ್ಯಾಟೊ ಕಟ್ ಮಾಡ್ಕೊಂಡೀನಿ, ಹಸಿಮೆಣ್ಸಿನ್ಕಾಯಿ ಮತ್ತು ಇದು ಆನಿಯನ್, ಇದು ಕೊತ್ತಂಬರಿ ಮತ್ತು ಕರಿಬೇವು. ಆಯಿಲ್ ಹಾಕೀನಿ 1 ಟೀ ಸ್ಪೂನು, ಒಂದು ಚಮಚ ಅಂತ ತಿಳ್ಕೊರಿ, 1 ಚಮಚ ಆಯಿಲ್ ಹಾಕೀನಿ ಇದಕ್ಕೆ. ಇದು ಶಾವಿಗೆ, ಇದು ಕಟ್ ಸೇವೆ ಅಂತೀವಿ ನಾವು. ಇದಕ್ಕೆ ಏನೈತಲ್ಲ, ಹಸಿ ಸ್ಮೆಲ್ ಹೋಗೋರ್ಗೆ ಅಷ್ಟೇ ಇದು ಹುರ್ಕೋಬೇಕು, ಮತ್ತು ಜಾಸ್ತಿ ಹುರಿಬಾರ್ದು ಇದಕ್ಕೆ. ಇಲ್ಲಾಂದರೆ ಫುಲ್ ಗೋಲ್ಡನ್ ಕಲರ್ ಆಗಿದ್ರೆ ಅಷ್ಟು ಟೇಸ್ಟ್ ಆಗಲ್ಲ. ಹಾಗಾಗಿ ಸ್ವಲ್ಪ ಹಸಿ ಸ್ಮೆಲ್ ಹೋಗೋರ್ಗೆ ಅಷ್ಟೇ ಜಸ್ಟ್ ಹುರ್ಕೊಳದ್ರಿ ಅಷ್ಟೇ ಇದು. ನೋಡಿರಿ ಈ ಥರ. ಮತ್ತು ನಿಮ್ಗೆ ಬೇರೆ ರೆಸಿಪಿ ನೋಡಬೇಕಂದ್ರೆ ನನಗೆ ಕಾಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ಮತ್ತು ನಿಮಗೆ ಚಲೋ ರೆಸಿಪಿ ಸಿಗ್ತಾವೆ, ಟ್ರೈ ಮಾಡ್ತೀನಿ ಆದಷ್ಟು ನಾನು ನಿಮಗೆ ರೆಸಿಪಿ ಕೊಡೋದು. ಇಲ್ಲಿ ನೋಡಿರಿ, ಒಂದು ಪ್ಯಾನ್ ಇಟ್ಟೀನಿ ಮತ್ತು ಇದ್ರೊಳಗೆ ಇದು ಸಾಸ್ವೆ ಮತ್ತು ಜೀರಿಗೆ ಹಾಕೀನಿ. ನನ್ನ ಕನ್ನಡ ಅಷ್ಟು ಬರೋಂಗಿಲ್ಲ, ಬರ್ಬರ್ತಾ ನಾನು ಬರ್ತಾವಂಥೇಳಿ ನಾನು ಅಂದ್ಕೊತೀನಿ ರೀ ಫ್ರೆಂಡ್ಸ್. ನೀವು ನನ್ಗೆ ಸಪೋರ್ಟ್ ಮಾಡಿದರೆ ಇನ್ನೂ ಸ್ವಲ್ಪ ಜಾಸ್ತಿ ನನಗೆ ಕನ್ನಡ ಮಾತಾಡೋಕ್ಕೂ ಸ್ವಲ್ಪ ಇದು ಆಗುತ್ತೆ. ಹಾಗಾಗಿ ಇದು ನೋಡಿರಿ, ನಾನು ಇದು ಕರಿಬೇವು ಹಾಕೀನಿ ಫಸ್ಟ್. ಇದು ಉಳ್ಳಾಗಡ್ಡಿ ಈರುಳ್ಳಿ ಅಂತಾರಲ್ಲ ಅದು ಹಾಕೀನಿ, ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಇದು ಆಗಿಂದ ಟೊಮ್ಯಾಟೊ ಹಾಕಬೇಕು. ಇದ್ರದ್ದು ಒಂದು ಸೀಕ್ರೆಟ್ ನಾನು ಏನು ಹಾಕ್ತೀನಪ್ಪ ಅಂದರೆ, ನೀವು ಮುಂದೆ ನೋಡಿರಿ ಏನು ಹಾಕ್ತೀನಿ ಅಂಥೇಳಿ, ಅದರಿಂದ ಭಾಳ ಟೇಸ್ಟ್ ಆಗುತ್ತೆ. ಕೊತ್ತಂಬರಿ ಹಾಕೀನಿ, ಸ್ವಲ್ಪ ನಾ ಉಳಿಸ್ತೀನಿ, ಆಮೇಲೆ ಸ್ವಲ್ಪ ಮೇಲೆ ಹಾಕಕ್ಕಂಥೇಳಿ ಇಟ್ಟೀನಿ ಗಾರ್ನಿಷಿಂಗ್ಗೆ. ಇದು ನೋಡಿರಿ, ಮಿಕ್ಸ್ ಮಾಡಬೇಕೆಲ್ಲ ಇದು. 1 ಚಮಚ ಸಾಲ್ಟ್ ಹಾಕೋಣ ಇದಕ್ಕೆ, ಉಪ್ಪು 1 ಚಮಚ, ಅರಿಶಿನ ಹಾಕೋಣ 1 ಟೀ ಸ್ಪೂನ್. 1 ಟೀ ಸ್ಪೂನ್ ಅರಿಶಿನ ಹಾಕಬೇಕು. 1 ಟೀ ಸ್ಪೂನ್ ಖಾರದ ಪುಡಿ ಹಾಕೋಣ. ಜಾಸ್ತಿನೇ ಸ್ಪೈಸಿ ತಿಂತೀನಂದರೆ ಏನೋ 1 ಟೀ ಸ್ಪೂನ್ ಖಾರ ಪುಡಿ ನೀವು ಹಾಕ್ಬೋದು. ನಮ್ಮ ಮಕ್ಕಳಂತೂ ಖಾರ ಜಾಸ್ತಿ ತಿನ್ನಲ್ಲ, ಹಾಗಾಗಿ ಸ್ವಲ್ಪ ನಾನು ಒಂದೇ ಟೀ ಸ್ಪೂನ್ ಹಾಕೀನಿ ಖಾರ. ಯಾಕಂದರೆ ನಾನು ಹಸಿ ಮೆಣಸಿನ್ಕಾಯಿನ ಹಾಕಿನಲ್ಲ, ಹಾಗಾಗಿ ಸ್ವಲ್ಪ 1 ಟೀ ಸ್ಪೂನ್ ಹಾಕೀನಿ. ನೀವು ಜಾಸ್ತಿ ಸ್ಪೈಸಿ ತಿಂತೀರಂದರೆ ಏನೋ 1 ಟೀ ಸ್ಪೂನ್ ಹಾಕ್ಕೋಬೋದು ನೀವು.
ನೋಡಿರಿ, ಎಲ್ಲ ಮಿಕ್ಸ್ ಮಾಡೀನಿ ಇದಕ್ಕೆ ನಾನು. ಇದು ಎಲ್ಲ ಇದು ಲೀಡ್ ಹಚ್ಚಬೇಕು ಇದಕ್ಕೆ. ಲೀಡ್ ಮುಚ್ಚಬೇಕು, ಒಂದು 2 ಮಿನಿಟ್ಸ್ ಅಷ್ಟೇ ಕುಕ್ ಮಾಡಬೇಕು ಇದಕ್ಕೆ. ನೋಡಿರಿ, ಇದು ಆಗಿದೆ, ಕುಕ್ ಆಗಿದೆ. ಸೀಕ್ರೆಟ್ ಏನಪ್ಪ ಅಂದರೆ ಇದೇ ನೋಡಿರಿ, ginger garlic paste 1 tea spoon ಹಾಕೀನಿ. ಇದರಿಂದ ಭಾಳ ಟೇಸ್ಟ್ ಅಂದರೆ ಅಷ್ಟು ಟೇಸ್ಟ್ ಆಗುತ್ತೆ ಇದು. ನೀವು ಹಾಕ್ರಿ, ಮಾಡಿ ನೋಡಿರಿ, ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ಟೇಸ್ಟ್ ಆಗುತ್ತಾ ಇದು ಉಪ್ಮಾ ಅಂಥೇಳಿ. ನೀವು ಹಾಕ್ತೀರಂದರೆ ನನಗೆ ಕಮೆಂಟ್ ಒಳಗೆ ಹೇಳಿರಿ ಫ್ರೆಂಡ್ಸ್. ಮತ್ತು ಪುದೀನಾನು ಹಾಕ್ಬೋದು, 5-6 ಲೀಫ್ ಹಾಕಿದರೆ ಅದರಿಂದನೂ ಫುಲ್ ಟೇಸ್ಟ್ ಆಗುತ್ತೆ, ಭಾಳ ಟೇಸ್ಟ್ ಕೊಡುತ್ತೆ ಇದು ತಿನ್ನೋಕ್ಕೆ. ನೋಡಿರಿ, ಎಲ್ಲ ಮಿಕ್ಸ್ ಆಯಿತು. ಈಗ ನೀರು ಹಾಕೋಣ. 2 ಲೋಟ ಇದಕ್ಕೆ ನೀರು ಹಾಕ್ತಾಯಿದ್ದೀನಿ ನಾನು. ಈ ರೆಸಿಪಿ ನೋಡಿ ನಿಮಗೆ ಇಷ್ಟ ಆದರೆ ನನ್ನ ಕಮೆಂಟ್ ಒಳಗೆ ಹೇಳಿರಿ ಫ್ರೆಂಡ್ಸ್. ಲೀಡ್ ಮುಚ್ಚಬೇಕು, 5 ನಿಮಿಷ ಬಿಡಬೇಕು. ನೀರು ಕುದಿಯುವಾಗ ಇದು ನಾವು ಹಾಕಬೇಕು. ನೋಡಿರಿ, ಇದು ಹುರ್ಕೊಂಡು ನಾನು ಶಾವ್ಗೆ. ನಾನು ಸ್ವಲ್ಪ ಹೊರಗಿನ ಕ್ಲೈಮೇಟ್ ನಿಮ್ಗೆ ತೋರಿಸ್ತಾ ಇದ್ದೀನಿ. ಪಾಪ ಬಂದಿದ್ದರು, ಎಲ್ಲ ಬಾಂಡೆ ಎಲ್ಲ ನಮ್ಮದು ಆಗಿದ್ರಿ ಬೆಳಿಗ್ಗೆ. ಮತ್ತು ಡೈಲಿ ರೂಟೀನ್ ಅಂದರು ಎಲ್ಲ ಬ್ಯುಸಿ ಇರ್ತಾರೆ, ಹಾಗಾಗಿ ನಮ್ಮದು ಕೆಲಸ ಮುಗೀತು. ಇದನ್ನ ಮ್ಯಾಟ್ ಮೈಕ್ರೋನ್ ಮೇಲೆ ಎದಕ್ಕೆ ಹಾಕಿನಂದರೆ, ಇದು ಬೆಳಗ್ಗೆ ಎದ್ದ ಕೂಡಲೇ ಇದು ಕಣ್ಣಿಗೆ ನೋಡೋಕೆ ಭಾಳ ಇಷ್ಟ ಆಗುತ್ತಾ. ಗ್ರೀನ್ ಯಾವಾಗಲೂ ನೋಡ್ಬೇಕಂತ ದೊಡ್ಡವ್ರು ಹೇಳ್ತಾರೆ. ಹಾಗಾಗಿ ನಾನು ಇದು ಕಿಚನ್ ಒಳಗೆ ಮ್ಯಾಟ್ ಹಾಕೀನಿ. ನನಗೆ ರೆಸಿಪಿಗೂ ಯೂಸ್ ಆಗುತ್ತೆ ರೀ ಫ್ರೆಂಡ್ಸ್ ಇದು. ಇಲ್ಲಿ ನೋಡಿರಿ, 5 ನಿಮಿಷ ಆಯಿತು, ಎಲ್ಲ ನೀರೆಲ್ಲ ಇದು ಏನಂತೀರಿ ಕುಕ್ ಆಗಿತ್ತು. ಹಂಗಾಗಿ ನಾನು ಇದು ಮಿಕ್ಸ್ ಮಾಡೀನಿ ಶಾವ್ಗೆ. ನೋಡಿರಿ, ಕಲರ್ ಎಷ್ಟು ಸೂಪರ್ ಬಂದಿದೆ ಶಾವ್ಗಿದು. ನೋಡಿರಿ, ಇದು ಇನ್ನೂ ಸ್ವಲ್ಪ ಆಗಬೇಕು, ಇನ್ನೂ ಸ್ವಲ್ಪ ನೀರು ಐತಲ್ಲ, ಇದು ನೀರೆಲ್ಲ ಹೋಗಿಂದ ಫ್ಲೇಮ್ ಕಡಿಮೆ ಮಾಡಿ ಇದು ಮುಚ್ಚಬೇಕು ರೀ. ಮತ್ತೆ ಇನ್ನೂ ಒಂದು 2 ಮಿನಿಟ್ಸ್ ಅಷ್ಟೇ ರೀ ಇದು. ಒಂದು ಎಗ್ ಹಾಕ್ಬೇಕು ಇದಕ್ಕೆ. ನಿಮ್ಮ ಕಡೆ 2-3 ಎಗ್ ಇದ್ರೇ ಹಾಕ್ಬೋದು, ನಾನು ಒಂದೇ ಹಾಕ್ತಾಯಿದ್ದೀನಿ. ಯಾಕಂದರೆ ಇದು ನಮ್ಮ ಹಸ್ಬೆಂಡ್ಗೆ ಭಾಳ ಇಷ್ಟ ಎಗ್ ಹಾಕಿದ್ದು, ನಮ್ಮ ಮಕ್ಕಳಿಗೆ ಇಷ್ಟ ಇಲ್ಲ, ಹಾಗಾಗಿ ಒಂದೇ ಹಾಕಿದ್ದು ನಾನು. ನೋಡಿರಿ, ಇದು ಉಪ್ಮಾ ರೆಡಿ ಆಯಿತು. ನಾನು ಫಸ್ಟ್ ನಿಮಗೆ ಟೇಸ್ಟ್ ಮಾಡಿಸ್ತೀನಿ ರೀ. ನಿಮ್ಗೆ ಇದು ಉಪ್ಮಾ ರೆಸಿಪಿ ಹೆಂಗೆ ಅನಿಸಿತ್ತು ನನ್ನ ಕಮೆಂಟ್ ಒಳಗೆ ನೀವು ಹೇಳಬೇಕು. ತಗೋರಿ, ಫಸ್ಟ್ ನೀವೇ ಟೇಸ್ಟ್ ಮಾಡಿರಿ ಫ್ರೆಂಡ್ಸ್. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ನೋಡಿರಿ, ಈ ಥರ ಆಗಿದೆ ಉಪ್ಮಾ. ತಗೊಳ್ರಿ ಫ್ರೆಂಡ್ಸ್, ಟೇಸ್ಟ್ ಮಾಡಿರಿ. ಟೇಸ್ಟ್ ಮಾಡಿದ್ರೆ ಹೇಗಿತ್ತು? ನಾನೀಗ ಹಸ್ಬೆಂಡ್ಗೆ ತೊಗೊಂಡು ಹೋಗ್ತಾ ಇದ್ದೀನಿ. ಬೆಡ್ರೂಮ್ ಒಳಗೆ ಅವರು ವರ್ಕ್ ಮಾಡ್ತಾಯಿದ್ರು ಏನೋ ಲ್ಯಾಪ್ಟಾಪ್ ಒಳಗೆ, ಹಾಗಾಗಿ ನಾನು ಅವ್ರಿಗೆ ಅಲ್ಲೇ ತೊಗೊಂಡು ಹೋಗಿ ಕೊಟ್ಟೀನಿ. ಮತ್ತಿದು ಮಷಿನ್ನಾಗ ನಾನು ಬಟ್ಟೆನೂ ಹಾಕಿದ್ದೆ.
ಹೊರಗಿನ ಸ್ವಲ್ಪ ಬಟ್ಟೆ ಹಾಕಿನಿ, ಏನೋ ಅದು ಒಣಗಿದ್ದಿಲ್ಲ, ಹಾಗಾಗಿ ನಾನು ಹಾಗೆ ಬಂದುಬಿಟ್ಟೆ. ಸ್ವಲ್ಪ ಮ್ಯಾಲೆ ಸ್ವಲ್ಪ ನೋಡಬೇಕು ಒಣಗ್ಯಾವ ಇಲ್ಲ ಬಟ್ಟೆ ಅಂಥೇಳಿ ಅದು ನೋಡೋಕೆ ಹೋಗಿದ್ದೆ. ಅದು ಬಟ್ಟೆನ ಒಣಗಿದ್ದಿಲ್ಲ, ಹಾಗಾಗಿ ಅಲ್ಲೇ ಬಿಟ್ಟು ಬಂದೀನಿ ನಾನು. ಆಮೇಲೆ ತಕ್ಕೊಂಡ್ರೆ ಆಯ್ತು ಅಂಥೇಳಿ, ಯಾಕಂದರೆ ಬೆಳಗ್ಗೆ ಎದ್ದ ಕೂಡಲೇ ಜಾಸ್ತಿ ಕೆಲಸ ಇರ್ತಾವಲ್ಲ, ಹಾಗಾಗಿ ಇದು ನೋಡಿರಿ ಹೊರಗಿಂದು ಬೇರೆಯವ್ರದ್ದು, ಇದು ಮನೆ ಬಾಜುದು ನಮ್ಮದು. ನಾನು ಕೆಳಗೆ ಎಲ್ಲರದು ನಾಷ್ಟ ಆಯ್ತು ರೀ, ನಂದೇ ನಾವು ಆಗಿಲ್ಲ ನಾಷ್ಟ, ನಾನು ಮಾಡಬೇಕು. ಇಲ್ಲೇ ನಾನು ಚಹಾ ಮಾಡೀನಿ. ಇವತ್ತಿನ ಬ್ಲಾಗ್ ನಿಮಗೆ ನೋಡಿ ಹೆಂಗೆ ಅನ್ಸಿತ್ರಿ ಫ್ರೆಂಡ್ಸ್, ನನಗೆ ಕಮೆಂಟ್ನಾಗ ಹೇಳ್ರಿ. ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ, like share subscribe my channel. ಇವತ್ತಿನ ಬ್ಲಾಗ್ ನೋಡಿ ಏನು ಇಷ್ಟ ಆಯಿತು, ರೆಸಿಪಿ ಉಪ್ಮಾ ರೆಸಿಪಿ ಇಷ್ಟ ಇಷ್ಟ ಆದರೆ ನೀವು ಹೇಳ್ರಿ ನನಗೆ. ಇನ್ನೂ ಒಂದು ನಿಮಗೆ ತೋರಿಸ್ತೀನಿ ಏನಂತ ಹೇಳಿ. ಅದು ಏನಪ್ಪ ಅಂದರೆ ಇದು ಬರ್ಡ್ಸ್, ನಮಗಂತೂ ಫುಲ್ ಇಷ್ಟ ಎಲ್ಲರಿಗೂ, ನಮ್ಮ ಮಕ್ಕಳಿಗೆ ನಮಗೆ ಮತ್ತು ಭಾಳ ಇಷ್ಟ ಅಂಥೇಳಿ ಇಲ್ಲೇ ಹ್ಯಾಂಗ್ ಮಾಡಿ ನಾವು. ಇದು ಬೆಳಗ್ಗೆ ಎದ್ದ ಕೂಡಲೇ ನೋಡಿದ್ರೆ ನಮಗೆ ತುಂಬ ಖುಷಿ ಆಗುತ್ತೆ. ಬರ್ಡ್ಸ್ ಎಷ್ಟು ಕ್ಯೂಟ್ ಇದಾವೆ ನೋಡಿರಿ ಫ್ರೆಂಡ್ಸ್. ಅದೇ ನಿಮ್ಗೆ ತೋರಿಸ್ತೆ ಅಂತ ಹೇಳಿದ್ದು. ನಿಮ್ಗೆ ಹೆಂಗೆ ಅನಿಸಿತು ಇದು ನೋಡಿ ನನಗೆ ಕಮೆಂಟ್ ಒಳಗೆ ಹೇಳ್ರಿ. ಇದು ನಮ್ಮ ಮಗ ಇದು ಡ್ರಾಯಿಂಗ್ ಮಾಡಿದ್ದು, ಇದು ಸ್ಟಿಕ್ಕರ್ ಥರ ಮಾಡಿ ಇಲ್ಲಿ ಅಂಟಿಸಿದಾನ ಬೋರ್ಡ್ ಹತ್ರ. ಇದು ನಿಮ್ಗೆ ಹೆಂಗೆ ಅನಿಸಿತು ಅದು ನನ್ನ ಕಮೆಂಟ್ ಒಳಗೆ ಹೇಳ್ರಿ. ಇವತ್ತಿನ ಬ್ಲಾಗ್ ನನ್ನ ನಿಮಗೆ ಹೆಂಗೆ ಅನಿಸಿತು ಅದು ನನ್ಗೆ ತಿಳಿಸ್ರಿ. ಇಷ್ಟ ಆದರೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿರಿ ನಮ್ಮ ಚಾನಲ್ಗೆ. ಮತ್ತೆ ಸಿಗೋಣ ಹೊಸ ಬ್ಲಾಗ್ ಜೊತೆಗೆ. ಇಲ್ಲಿಗೆ ನಾನು ಎಂಡ್ ಮಾಡ್ತಾಯಿದ್ದೀನಿ ಬ್ಲಾಗ್. ಓಕೆ ಫ್ರೆಂಡ್ಸ್, ಮತ್ತೆ ಸಿಗೋಣ ಹೊಸ ಬ್ಲಾಗ್ ಜೊತೆಗೆ. Take care, bye.
Hold me close till I get up. Time is barely on our side. I don't wanna waste what's left. The storms we chase are leading us, and love is all we'll ever trust. Yeah, no, I don't wanna waste what's left. And on we'll go.